ನಮಸ್ತೆ ಸ್ನೇಹಿತರೆ, ಬ್ಯಾಂಗಲ್ ಬಂಗಾರಿ ಇತ್ತೀಚಿನ ದಿನಗಳಲ್ಲಿ ಭಾರಿ ವೈರಲ್ ಆಗುತ್ತಿರುವ ಒಂದು ಹಾಡು. ಈ ಸೂಪರ್ ಹಿಟ್ ಹಾಡಿಗೆ ಧ್ವನಿ ಕೊಟ್ಟವರು ಅಂತೋನಿ ದಾಸ್. ಹಾಗಾದರೆ ಈ ಗಾಯಕ ಅಂತೋನಿ ದಾಸ್ ಯಾರು ಹಾಗೂ ಅವರ ಲೈಫ್ ಸ್ಟೋರಿ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಆಂಥೋನಿ ದಾಸನ್ ಮೂಲತಃ ತಮಿಳಿನವರು ಹಾಗೂ ಪ್ರಸ್ತುತ ತಮಿಳು ಚಿತ್ರೋದ್ಯಮದಲ್ಲಿ ಕೆಲಸ ಮಾಡುತ್ತಿರುವ ಜಾನಪದ ಗಾಯಕ. ಇವರು ತಮಿಳು ಜಾನಪದ, ಕಂಟ್ರಿ, ಜಾರ್, ಎಲೆಕ್ಟ್ರಾನಿಕ್ ಮತ್ತು ರಾಕ್ ಶೈಲಿಗಳ ಸಮ್ಮಿಲನಗಳಿಗೆ ಪ್ರಬಲ ಧ್ವನಿಯನ್ನು ನೀಡುವಲ್ಲಿ ಹೆಸರುವಾಸಿಯಾಗಿದ್ದಾರೆ. ಇವರು ಸಂಗೀತ ಮಾತ್ರವಲ್ಲದೆ ಸಿನಿಮಾದಲ್ಲಿಯೂ ನಟನೆ ಮಾಡಿದ್ದಾರೆ. ಆಂಥೋನಿ ಈ ಹಿಂದೆ ಕಾರ್ತಿಕ್ ಸುಬ್ಬರಾಜು ನಿರ್ದೇಶನ ಮಾಡಿರುವ ಜಿಗರ್ ತಂಡ ಸಿನಿಮಾದಲ್ಲಿ ಗ್ಯಾಂಗ್ಸ್ಟರ್ ಆಗಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಭಾಗಶಃ ಸಂಗೀತ ಸಾಕ್ಷ್ಯಚಿತ್ರ ಮತ್ತು ಪ್ರವಾಸ ಕಥನವಾಗಿರುವ ಭಾರತದ ಸಂಗೀತ ದೂರದರ್ಶನ ಸರಣಿಯಾದ ದೇವಾರಿಟ್ಸ್ ನಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಆಂಥೋನಿ ಮೂಲತಃ ತಂಜಾವೂರಿನ ಸಣ್ಣ ಪಟ್ಟಣವಾದ ರೆಡ್ಡಿಪಾಳ್ಯಂನವರು. ಸಾಂಪ್ರದಾಯಿಕ ಸಂಗೀತ ಕುಟುಂಬದ ಹಿನ್ನೆಲೆಯನ್ನು ಹೊಂದಿದ್ದು, ದೈನಂದಿನ ಅಭ್ಯಾಸವನ್ನು ಹೊರತುಪಡಿಸಿ ಬೇರೆ ಯಾವುದೇ ಔಪಚಾರಿಕ ತರಬೇತಿಯನ್ನು ಹೊಂದಿಲ್ಲ. ಬಾಲ್ಯದಿಂದಲೂ ತಮ್ಮ ಕುಟುಂಬದವರನ್ನು ತಮ್ಮ ಗಾಯನದಿಂದ ಪೋಷಿಸಿದ್ದಾರೆ. ಇವರ ತಂದೆ ಅಂಗವಿಕಲರಾದ ನಾದಸ್ವರಂ ಸಂಗೀತರಾಗಿದ್ದರು. ದಾಸನ್ ಪ್ರಸಿದ್ಧರಾದ ಜೋರಾದ ನಾದಸ್ವರದ ಹಾರ್ನ ಪರಿಣಾಮವನ್ನು ಪೂರೈಸುವ ಶೈಲಿಯನ್ನು ಅಭಿವೃದ್ಧಿಪಡಿಸಿಕೊಂಡಿತ್ತು. ಕ್ರೈಸ್ತ ಧರ್ಮಕ್ಕೆ ಸೇರಿದ್ದವರಿಂದ ಆಂಥೋನಿ ಹಳ್ಳಿಯ ಚರ್ಚ್ ಗಾಯನದ ಆರಂಭನ ಅನುಭವವನ್ನು ಹೊಂದಿದ್ದಾರೆ. 2013 ಸಮಯದಲ್ಲಿ ಬ್ಯಾಡ್ ಲೀಡಿಂಗ್ ಹಾಡುಗಾರಿಕೆ, ಸಾಹಿತ್ಯ ಸಂಯೋಜನೆ, ನೃತ್ಯ ಚಮತ್ಕಾರಿಕ ಮತ್ತು ಉರುಮಿ ವಾದನ ಶೈಲಿಯ ಒಟ್ಟಿಗೆ ಬಂದಿತ್ತು. ಹೀಗಾಗಿ ಇವರ ಸಂಪೂರ್ಣ ಜೀವನ ಮನರಂಜನೆಯನ್ನು ಪ್ರತಿಬಿಂಬಿಸುತ್ತದೆ. ಆಂಥೋನಿ ವಿಜಯ್ ಟಿವಿಯಲ್ಲಿ ಏರ್ಟೆಲ್ ಸೂಪರ್ ಸಿಂಗರ್ನಲ್ಲಿಯೂ ಪ್ರದರ್ಶನ ನೀಡಿದ್ದರು. ಆದರೆ ಅಲ್ಲಿಂದ ಬೇಗ ಹೊರಬಿದ್ದರು. ಆದರೆ ಅನಿರುದ್ಧ್ ಅವರು ವಿಜೆಎಸ್ ಜೊತೆಗಿನ ಅವರ ಮುಂಬರುವ ಚಿತ್ರದ ಹಾಡಿಗೆ ಇವರನ್ನು ಹಾಡಲು ಕರೆಸಿದರು. ನಂತರ ಬಹಳಷ್ಟು ಬ್ಯಾಂಡ್ಗಳಲ್ಲೂ ಕಾಣಿಸಿಕೊಂಡ Anthony, Anthony Travels and Performance, Anthony in Party, Electronic Folk Fashion Band ಹೀಗೆ ಮುಂತಾದ ಬ್ಯಾಂಡ್ ಉತ್ಸವ ಸರ್ಟೋನ್ಗಳಲ್ಲಿ ಜನಪ್ರಿಯತೆಯನ್ನು ಗಳಿಸಿದ್ದರು. ಅಂತಿಮವಾಗಿ ಆಂಥೋನಿ ದಾಸನ್ ಮತ್ತು ಬ್ಯಾಂಡ್ ತಮ್ಮ ಅತ್ಯಂತ ಜನಪ್ರಿಯ ಸಂಯೋಜನೆಗಳಲ್ಲಿ ಒಂದಾದ ವಂಡಿಯಿಲ ನೆಲ್ಲು ವರುಮ್ ಅನ್ನು MTV Coke Studio India 2012ರಲ್ಲಿ ಹಿರಿಯ ಗಾಯಕಿ ಉಷಾ ಉತ್ತೂಪ್ ಅವರೊಂದಿಗೆ ಪ್ರದರ್ಶನ ಮಾಡಿತು. ಇನ್ನು ಆಂಥೋನಿ ಸೆಪ್ಟೆಂಬರ್ 2014ರಲ್ಲಿ ತಮಿಳು ಸಿನಿಮಾದ ಭರವಸೆ ಪ್ರಶಸ್ತಿಯನ್ನು ಪಡೆದುಕೊಂಡರು. ಇದರಲ್ಲಿ ಜಾನಪದ ಸಂಕೇತ ಎಂಬ ಮುನ್ನಡೆಯು ಕೂಡ ಸೇರಿದೆ. ಅವರು 8ನೇ ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ತಮಿಳಿನಲ್ಲಿ ಅತ್ಯುತ್ತಮ ಪುರುಷ ಹಿನ್ನೆಲೆ ಗಾಯಕರಾಗಿ ಸೈಮಾ ಪ್ರಶಸ್ತಿಯನ್ನು ಗೆದ್ದರು ಹಾಗೂ ಬಹಳಷ್ಟು ಪ್ರಶಸ್ತಿಯನ್ನು ಪಡೆದ ಹೆಮ್ಮೆ ಇವರಿಗಿದೆ. ಕನ್ನಡದಲ್ಲೂ ಬಹಳಷ್ಟು ಹಾಡಿಗೆ ಧ್ವನಿಯಾಗಿದ್ದಾರೆ. ಕನ್ನಡದಲ್ಲಿ ಸಲಗ ಚಿತ್ರದ ಸೂರ್ಯಣ್ಣ, ಟಗರು ಚಿತ್ರದಲ್ಲಿ ಲಂಕೆ ಚಿತ್ರದ ನೋಡು ಯೋಗಿ ಬಾಸು, ನಟ ಸಾರ್ವಭೌಮ ಚಿತ್ರದ ಟೈಟಲ್ ಸಾಂಗ್, ಇನ್ಸ್ಪೆಕ್ಟರ್ ವಿಕ್ರಮ್ ಚಿತ್ರದ ಮೂಲೆಮನಿ ಮದ್ದೇಶ, ಜೆಂಟಲ್ಮ್ಯಾನ್ ಚಿತ್ರದ ಎದ್ದೇಳು ಭಾರತೀಯ ಹೀಗೆ ಹತ್ತಾರು ಕನ್ನಡ ಸಾಂಗ್ನಲ್ಲಿಯೂ ಧ್ವನಿ ನೀಡಿರುವ ಖ್ಯಾತಿ ಆಂಟೋನಿ ದಾಸ್ಗೆ ಇದೆ. ಇವಿಷ್ಟು ಇವತ್ತಿನ video. Thanks for watching video.